ರಾಷ್ಟ್ರಮಟ್ಟದ ಅಬಾಕಸ್ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದ ಪ್ರಜ್ವಲ್. ಕಾರವಾರ ತಾಲೂಕಿನ ಸದಾಶಿವಗಡದ ಅಮೃತ ವಿದ್ಯಾಲಯದಲ್ಲಿ 6ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿ ಪ್ರಜ್ವಲ್ ನಾಯ್ಕ್ ಈತನು ರಾಷ್ಟ್ರಮಟ್ಟದ ಅಬಾಕಸ್ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದು ಸಾಧನೆ ಮಾಡಿದ್ದಾನೆ. ಕಾರವಾರ ನಗರದ ಬಾಡ ನಂದನ್ಗದಾದ ಸ್ಟಾರ್ ಬೇಕರಿಯ ಮಾಲಕನಾದ ದೀಪಕ್ ನಾಯ್ಕ್ ಹಾಗೂ ದಿವ್ಯಾ ನಾಯ್ಕ್ರವರ ಸುಪುತ್ರನಾಗಿರುವ ಪ್ರಜ್ವಲ್ ನಾಯ್ಕ್ ಇವನು ಐಪಿಎ ಅಬಾಕಸ್ ಸ್ಕೂಲ್ನಲ್ಲಿ ಆರತಿ ಹಾರ್ವಾಡ್ಕರ್ ಹಾಗೂ ಜಯಶ್ರೀ ಶೆಟ್ಟಿರವರಲ್ಲಿ ತರಬೇತಿ ಪಡೆಯುತ್ತಿದ್ದು, ಈತನು ತಮಿಳುನಾಡಿನ ಕೊಯಂಬತ್ತೂರಿನಲ್ಲಿ ನಡೆದ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಉತ್ತಮ ಫಲಿತಾಂಶದ ಮೂಲಕ ದ್ವಿತೀಯ ಸ್ಥಾನ ಪಡೆದುಕೊಂಡು ಜಿಲ್ಲೆ ಮತ್ತು ರಾಜ್ಯಕ್ಕೆ ಕೀರ್ತಿ ತಂದಿದ್ದಾನೆ. ಈ ಹಿಂದೆಯೂ ಗೋವಾ ಹಾಗೂ ಇತರ ಕಡೆ ನಡೆದ ಅಬಾಕಸ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ, ದ್ವಿತೀಯ ಸ್ಥಾನಗಳನ್ನು ಪಡೆದು ಮಿಂಚಿರುವ ಪ್ರಜ್ವಲ್ ಸಾಧನೆಗೆ ಶಾಲಾ ಆಡಳಿತ ಮಂಡಳಿಯವರು, ಶಿಕ್ಷಕರು, ಪಾಲಕರು, ಕುಟುಂಬಸ್ಥರು, ತರಬೇತಿ ನೀಡಿದ ಶಿಕ್ಷಕರು ಶುಭ ಕೋರಿದ್ದಾರೆ.